ಕಾಯ್ತಾ ಇರುವಂತ ಕ್ಷಣ ಬಂದಾಯ್ತು. ತಡ ಮಾಡದೆ ವೇದಿಕೆಗೆ ಸ್ವಾಗತಿಸೋಣ. ಮ್ಯಾಕ್ಸಿಮಮ್ ಚಪ್ಪಾಳೆಗಳ ಮೂಲಕ ಬಾದ್ಶಾ ಕಿಚ್ಚ Sudeep ಅವರನ್ನ. Congratulation sir, congratulation sir. ಮೊದಲಿಗೆ ನಮ್ಮ ಬಾದ್ಶಾ ಕಿಚ್ಚ Sudeep ಸರ್ ಅವ್ರಿಗೆ ಒಂದ್ಸಲ ದೃಷ್ಟಿ ತೆಗೆದು ಬಿಡೋಣ. ಇಡೀ ನಮ್ಮ ಕರ್ನಾಟಕದ ಮನೆಯ ದೃಷ್ಟಿ ಆಗ್ಬಿಟ್ಟಿದೆ ಸರ್ ನಿಮ್ಗೆ. ಅಬ್ಬಾ ಸಿಕ್ಕಾಬಡೆ. ಇವಾಗ ನೀವು ನಿಮ್ಮ ಅಭಿಮಾನಿಗಳು ಸರ್. ಕಾಯ್ತಾ ಇರುವಂತ ಕ್ಷಣ ಬಂದಾಯ್ತು. ತಡ ಮಾಡದೆ ವೇದಿಕೆಗೆ ಸ್ವಾಗತಿಸೋಣ. ಮ್ಯಾಕ್ಸಿಮಮ್ ಚಪ್ಪಾಳೆಗಳ ಮೂಲಕ ಬಾದ್ಶಾ ಕಿಚ್ಚ Sudeep ಅವರನ್ನ. Congratulation sir, congratulation sir. ಮೊದಲಿಗೆ ನಮ್ಮ ಬಾದ್ಶಾ ಕಿಚ್ಚ Sudeep ಸರ್ ಅವ್ರಿಗೆ ಒಂದ್ಸಲ ದೃಷ್ಟಿ ತೆಗೆದು ಬಿಡೋಣ. ಇಡೀ ನಮ್ಮ ಕರ್ನಾಟಕದ ಮನೆಯ ದೃಷ್ಟಿ ಆಗ್ಬಿಟ್ಟಿದೆ ಸರ್ ನಿಮ್ಗೆ. ಅಬ್ಬಾ ಸಿಕ್ಕಾಬಡೆ. ಇವಾಗ ನೀವು ನಿಮ್ಮ ಅಭಿಮಾನಿಗಳು ಸರ್.